ಸೊ ಇದು ಹಂಪಿಯ ಸಾಮ್ರಾಜ್ಯದ ಹಳೆಯ ಅಗಸಿ ಬಾಗಿಲು, ಅಂದ್ರೆ ದ್ವಾರ ಬಾಗಿಲು ಅಂತಾರಲ್ಲ. ನೋಡ್ಬೋದು ಇಲ್ಲಿ ಕೂಪರಾಮ ವಾಟಿಕೆ ಅಂತ ಇಲ್ಲಿ. ಏನ್ ಬ್ರೋ ಇದು ಬಾವಿ?
ಇದು ಸುಳಿ ಬಾವಿ ಅಂತ ಬ್ರೋ.
ಹಾ.
ಕೆಲವೊಬ್ರು ಇಲ್ಲಿ ರಾಣಿ ಸ್ನಾನ ಮಾಡ್ತಿದ್ಲು ಅಂತಾರೆ.
ಹಾ.
ಒಬ್ರೊಬ್ರು ಇದು ಇದು ಏನದು ಋಷಿ ಮುನಿಗಳು ಧ್ಯಾನಕ್ಕೆ ಕುಂತಿರ್ತಾರೆ ಅಂತಾರೆ.
ಹಾ.
ಇನ್ನಾದ್ರೂ ಸರ್ಪ ಏನೋ ನಿಧಿನ್ ಕಾಪಾಡ್ತೈತೆ ಅಂತಾರೆ.
ಹಾ.
ಕೆಲವೊಂದ್ರೊಬ್ರು ಒಂದೊಂದು ಹೇಳ್ತಿರ್ತಾರೆ ಸ್ಟೋರೀಸ್.
ಹಾ.
ರಾಣಿ ಸ್ನಾನ ಬಾತ್ ಮಾಡ್ತಿರ್ತಾರೆ, ಹಂಪಿಯಿಂದ ಬಂದು ಬಾತ್ ಮಾಡ್ತಾರೆ ಅಂತಾರೆ.
ಹಾ.
ಋಷಿ ಮುನಿಗಳೆಲ್ಲ ಕುಂತು ಧ್ಯಾನ ಮಾಡ್ತಾರೆ ಅಂತಾರೆ.
ಹಾ.
ಒಬ್ರೊಬ್ರು ಒಂದೊಂದ್ ಕತೆ ಹೇಳ್ತಾರೆ.
ಹಾ.
ಬಟ್ ಇದು ಏನೋ ಇಲ್ಲಿ ನಿಧಿ ಐತಂತೆ, ಅದು ಇನ್ನಾದ್ರೂ ಸರ್ಪ ಕಾಪಾಡ್ತೈತಂತ ಅಂತಾರೆ ಒಬ್ರೊಬ್ರು.
Okay, thank you. 1412ರ ಕಾಲಾವಧಿಗೆ ಸಂಬಂಧಿಸಿದ ಶಾಸನವು ಕೆಲವು ಮಹತ್ವ ಸಂಗತಿಗಳು ವಿವರಿಸುತ್ತದೆ. ಸಂಗಮದ ವಂಶದ ದೇವರಾಯನ ಆಳ್ವಿಕೆ ಕಾಲದಲ್ಲಿ vijayanagara ಕಾಲದ ಪ್ರಾಚೀನ ರಸ್ತೆಯ ಪಕ್ಕದಲ್ಲಿರುವ ಈ ಬಾವಿಯನ್ನು ರಸ್ತೆಯಲ್ಲಿ ಹಾದು ಹೋಗುವ ಪ್ರಯಾಣಿಕರ ದಾಹ ತಣಿಸುವ ಉದ್ದೇಶದಿಂದ ನಿರ್ಮಿಸಲಾಗಿದೆ.
ಇದು vijayanagara ಸಾಮ್ರಾಜ್ಯ ಹುಟ್ಟಿದಾಗ ಹುಟ್ಟಿದಂಥದ್ದು.
ಹಾ.
ಆ ವಿರೂಪಾಕ್ಷೇಶ್ವರ ಯಾವುದೇ ಒಂದು ಯುದ್ಧಕ್ಕೆ ಹೋಗ್ಲಿ, ಯಾವುದೇ ಒಂದು ಇದಕ್ಕೆ ಹೋಗ್ಲಿ, ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಆಶೀರ್ವಾದ ತಗೊಂಡು ಹೋಗ್ತಿದ್ರು.
ಹಾ.
ಅವಾಗ ಹುಟ್ಟಿದಂತ ದೇವಸ್ಥಾನ ಇದು.
Thank you.
ಚೋಳಂಬ್ರಿಕಾಯಿ ಬೀಜಗಳು ತೆಗೆದು ಒಂದು ಚೀಲ ಒಂದೊಂದು ದೇವಸ್ಥಾನಕ್ಕೂ ಒಂದೊಂದು ಕಾಳಿಟ್ರೆ ಇನ್ನ ಸಾಲಿನ ಬಂದಂತ ದೇವಸ್ಥಾನಗಳು ಇಲ್ಲಿ ಅದಾವ ಹಂಪಿಯಲ್ಲಿ.
ಹಾ ಅಂಕಲ್. ಹಾ. ಓ. ಹಾ ಹಾ.
ಅಷ್ಟು ದೇವಸ್ಥಾನಗಳು, ಎಲ್ಲಾ ದೇವಸ್ಥಾನ.
ಅಂದ್ರೆ ಏನೇನ್ರಿ ಅಂಬ್ರಿಕಾಳು ಅಂದ್ರೆ?
ಅಂಬ್ರಿಕಾಳು
ಕಾಳು ಗೊತ್ತು, ಕಾಳು ಗೊತ್ತು. ಅಂದ್ರೆ ಒಂದು ಅಂಬ್ರಿಕಾಳು ಅಂದ್ರೆ ಹಾ ಹಾ.
ಒಂದು ದೇವಸ್ಥಾನದಲ್ಲಿ ಎಷ್ಟು ಇರ್ತಾವ ದೇವಸ್ಥಾನ ಅಂತ ಚೆಕ್ ಮಾಡಕ್ಕೋಸ್ಕರನೇ ಒಂದು ದೇವಸ್ಥಾನಕ್ಕೆ ಒಂದೇ ಮುಂದಕ್ಕೆ ಅಂಬ್ರಿಕಾಳು.
ಹಾ. ಒಂದೇ ಅಂಬ್ರಿಕಾಳು ಇರೋದು. ಹಾ.
ಅದ್ರಾಗ ಇಟ್ಕೊಂಡು ಹೋದ್ರೆ ಇನ್ನ ಶಾರ್ಟೇಜ್ ಬಂದದ್ದು ಒಂದು ಚೀಲ ಕಾಳು ಅಷ್ಟು ದೇವಸ್ಥಾನ ಈ vijayanagara ಸಾಮ್ರಾಜ್ಯದಲ್ಲಿ ಅದು.
ಹಾ ಹಾ. ಓ, thank you uncle, ಸಿಕ್ಕಿದ್ ಚೆನ್ನಾಗಿತ್ತು.
ಅಲ್ಲಿಂದ ಏಡಿ ಗುಡ್ಡ ಐತಿ, ಸಿರಿತಿ ಸೆರಗಂತ ಐತಿ, ಅಲ್ಲಿಂದ ಮಾತಂಗಿ ಗುಡ್ಡ, ಮಾತಂಗಿ ಪರ್ವತ, ಆ ಕಡೆ ಹೋದ್ರೆ ಇದು ಆಂಜನೇಯಾದ್ರಿ ಬೆಟ್ಟ, ಎಲ್ಲ ಇಲ್ಲಿ ದೇವರುಗಳು ಸ್ಥಾಪನೆ ಆಗಿದ್ದವು.
ಹಾ. ಹಾ. ಹಾ, ಮಾತಾಡಿ. ಹಾ. ಅಂಜನೇದ್ರ. ಅಂಕಲ್, ಇದಿಷ್ಟು ನೋಡಕ್ ಎಷ್ಟು ದಿನ ಬೇಕು?
ಇದಿಷ್ಟು ನೋಡಕ ಒಂದು ವಾರ 2 ವಾರ ಆಗ್ಬೇಕು.
2 ವಾರ ಬೇಕು.
ಅದು ತಪ್ಪದಂಗ ನೋಡಿದ್ರು ಒಂದ್ ವಾರ ಆದ್ರೂ ಇನ್ನ ಶಾರ್ಟೇಜನೇ.
ಹಾ.
14-15 ದಿನಗಳು ಆದ್ರೂ ಇನ್ನ ಕಡಿಮೆ ಬರ್ತೈತೆ ನೋಡಕ್ಕೆ ಪುರುಷೊತ್ತಿಗೆ.
ಕಡಿಮೆ ಹ್ಮ್.
ನಂಗೆ.
ಹೌದು.
ಅಲ್ಲಿ ಸ್ನಾನ ಮಾಡ್ತಿದ್ರು ಈ ದೇವರು. ಅಲ್ಲಿ ಸ್ನಾನ ಮಾಡಿ ಮುಂದಕ್ಕೆ ಹೋಗುವಂತ.
ಹಾಂ ಹಾಂ
ಅಲ್ಲಿಂದ ಮುಂದೆ ಹಿರೇಗುಡಿ ಅಂತ ಬರ್ತೈತಿ.
ಹಾಂ
ಅದು ಈತನ್ಕಿಂತ ಮೊದಲು ಅಂತ ಹುಟ್ಟಿದಂತ ಗುಡಿಗಳು. ಅದರಲ್ಲಿ ದೇವಸ್ಥಾನ ಇಲ್ಲ, ಬರೀ ಖಾಲಿ ಗುಡಿ, ಹಂಚಿನ ಗುಡಿ ಇದೆ.
ಹಾಂ ಅದೇ ಹಂಚಿನ. ಹಾಂ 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 ಹಾಂ
ಆ ಖಾಲಿ ಗುಡಿ ಐತಿ. ಅದಕ್ಕಾಗಿ vijayanagara ಸಾಮ್ರಾಜ್ಯಕ್ಕೆ ಹಿರೇಗುಡಿ ಅಂತೇಳಿ ಅದ್ರ ಹೆಸರು.
ಯಾರೇ ಬಂದ್ರು ಅಲ್ಲಿ ಸ್ನಾನ ಮಾಡಿ ಒಳಗೆ ಬರ್ತಿದ್ರು.
ಒಳಗ್
ಅಲ್ಲೇನೋ ನಿಧಿ ಇದೆ ಅಂತ ಏನೋ ಹೇಳ್ತಾರೆ.
ನಿಧಿ ಐತಿ ಅಂತ ಹೇಳ್ತಿದ್ರ ಆವತ್ತಿನ ಕಾಲಕ್ಕೂ.
ಅದಾವ್ರಿ ಅವ್ರಿಗೆ.
ಹಾಂ, ಸುಮ್ಮನೆ ಹೇಳ್ತಾರೆ
ಇವತ್ತಿನ ಯಾವುದು ಕಾಣಲ್ಲ, ಎಲ್ಲ ಬ್ರಿಟಿಷರು
ಇಲ್ಲಿ ಕೂಡ ಐತೆ ಅಂತಾರೆ.
ಅಲ್ಲಿ.
ರಾಜಕೀಯವರು
ಈಗ ನೋಡಿ ನಂಬರ್ಗಳೆಲ್ಲ ಹಾಕಿ ಇವೆಲ್ಲ ಹಾಕಿ ಹೋಗ್ಯಾರ.
ಹಾಂ
ಗೌರ್ಮೆಂಟ್ ಚೆಕ್ ಮಾಡ್ಯಾರ.
ಚೆಕ್ ಮಾಡ್ಯಾರ, ಕಲ್ಲುಗಳಲ್ಲಿ ಸಂದುಗಳಲ್ಲಿ ಹಾಕಿ ಸ್ಥಾಪನೆ ಮಾಡ್ಯಾರ ಅಂತೇಳಿ.
ಹಾಂ ಹಾಂ
ಎಲ್ಲ ತಗೊಂಡ್ ಹೋಗ್ಯಾರ ಸಿಕ್ಕಿದ್ದು.
ಹಾಂ
ಅದೆಲ್ಲ ನಮಗೆಲ್ಲ ಗೊತ್ತಿಲ್ಲ.
ಅದು ಬಾವಿಲಿ ಋಷಿ ಮುನಿಗಳೇನೋ.
ಮಾಡ್ತಿದ್ರು ಋಷಿ ಮುನಿಗಳು ಅಥವಾ ಅದೇ ಇವರು ರಾಜಕೀಯ vijayanagara ಸಾಮ್ರಾಜ್ಯದ
ಹಾಂ ತಾನು. ಹಾಂ ಹಾಂ
ಇಲ್ಲೆಲ್ಲ ಆಳಿದಂತ ಹೋಗಿ
ಈ ಕಡೆ ನೋಡ್ತೀರಿ ನಂಬರ್ಗಳು, ಇಲ್ಲಿ ನಿಧಿ ಇದು ಅಂತ. ಇವೆಲ್ಲ ಇದು
ಅವತ್ತಿನ ಕಾಲ.
ಅಂದ್ರೆ ಇವೆಲ್ಲ ನಂಬರ್ಸ್ ಇವರು ಭಾರತ ಪುರಾತತ್ವ ಇಲಾಖೆನ ಒಂದು.
ಇಲ್ಲ, ಅವಾಗ ಹಾಕಿಲ್ಲ ಅದು.
ಹಾಂ
ಮೊನ್ನೆ ಇದೇನು ನಿಧಿಗಳು ಚೆಕ್ ಮಾಡ್ಬೇಕಾದ್ರೇನ ಕಲ್ಲು ಇಲ್ಲೇ ಕಲ್ಲು ಇಲ್ಲಿ ಕುಂದಿರ್ಸ್ಬೇಕು ಅಂತೇಳಿ ಅವ್ರು ಹಾಕೊಂಡಂತ ಗುರುತುಗಳು
ಹಾಂ ಹಾಂ ಇದೆಲ್ಲ ಓಪನ್ ಮಾಡಿ ನೋಡಿದಿರಾ?
ಓಪನ್ ಮಾಡಿದ್ದಾರೆ ಎಲ್ಲ.
ಹಾಂ ಹಾಂ ಹಾಂ
ಇದೆಲ್ಲ ಓಪನ್ ಮಾಡಿ ಕ್ಲೀನ್ ಮಾಡಿ ಮತ್ತೆ ಬೇರೆ ಕಡೆ ಇಟ್ಟು ಅಲ್ಲಿ ಏನ್ ಕೊಟ್ಟತಕ್ಕಂತ ತಗೊಂಡು ಆಮೇಲೆ ಮತ್ತೆ ಹೊಂದಿಸಿದ್ದಾರೆ.
ಹಾಂ ಹಾಂ ಓಕೆ.
ಆ ನಂಬರ್ ಪ್ರಕಾರನ ಹೊಂದಿಸ್ಕೊಂಡು ಹೋಗ್ಯಾರ.
ಹಾಂ
ಒಳಗಡೆ ಮಾಡ್ಯಾರ, ಒಳಗಡೆ ಚೆಕ್ ಮಾಡ್ಯಾರ, ಒಳಗಡೆ ಒಂದು ಚೆಕ್ ಮಾಡ್ಯಾರ,
ಗುಡಿ ಒಳಗೂ ಚೆಕ್ ಮಾಡಿ.
ಚೆಕ್ ಮಾಡ್ಯಾರ.
ಓಕೆ ನೋಡ್ರಿ, ಇವೆಲ್ಲ ನಂಬರ್ ಹಾಕಿದ್ರಲ್ಲ, ಭಾರತ ಪುರಾತತ್ವ ಇಲಾಖೆ ಅಂದ್ರೆ ಸಂಬಂಧಪಟ್ಟಿದ್ದೇನೋ ಅವರು ರಿಸರ್ಚ್ ಮಾಡ್ತಾರೋ, ಮಾಡ್ಬೇಕಾದ್ರೆ ಕಲ್ಲನ್ನೆಲ್ಲ ತೆಗೆದು ಇದ್ರೊಳಗೆಲ್ಲ ಚೆಕ್ ಮಾಡಿರೋದು.
ಹ್ಮ್
ವಾಪಸ್ ಕೂರಿಸ್ಬೇಕಲ್ಲ, ಅದಕ್ಕೆ ಈ ತರ ನಂಬರ್ ಕೂರಿಸಿದಾರೆ, ಕನ್ಫ್ಯೂಸ್ ಆಗ್ಬಾರ್ದಂತ.
ಹ್ಮ್
ನೋಡ್ರಿ, ಇವೆಲ್ಲ ಎಲ್ಲ ಕಡೆ ನಂಬರ್ ಇದೆ. Thanks uncle, ನೀವು ಸಿಕ್ಕಿದ್ದು ಒಳ್ಳೇದಾಯ್ತು. ಹಿಂಗೆ ನೋಡ್ಕೊಂತ ಎಕ್ಸ್ಪ್ಲೋರ್. ನರಸಿಂಹ ಅಲ್ಲ?
ನರಸಿಂಹ ಅವತಾರ.
ಹಾಂ, ನರಸಿಂಹ ಅವ್ರು.
ಅದು ಕಲೆಗಳು ಮಾಡ್ತಿದ್ರು ಅವಾಗ. ಕಲ್ಲುಗಳು ಮಾಡ್ಬೇಕಾದ್ರೆ ಈ ತರ ಮಾಡ್ಲಿದ್ರೆ ಕಲ್ಲುಗಳು ನಿಂದಿರ್ತಿದ್ದಿಲ್ಲ, ಉಳ್ಳಿ ಬಿಡು.
ಹಾಂ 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 ಹುಳ್ಳಿ ಹಾಂ
ಅದಕ್ಕಾಗಿನ ಆಸರು ಗೊಂಬೆ ಅಂತೇಳಿ ಈ ತರಗಳು ಚಿತ್ರಗಳು ಬಿಡಿಸಿ ಕುಂದಿರ್ತಿದ್ರು.
ಹಾಂ ಹಾಂ Thank you uncle.
ಆಯ್ ಆಯ್ ಮಾಡ್ ಆಯ್.
Hampi ಇದೆ, ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೇಕು ನೀನು.
ಹ್ಮ್ ಹ್ಮ್
hampi ಎಕ್ಸ್ಪ್ಲೋರ್ ಮಾಡ್ಬೇಕು.
ಹ್ಮ್ ಹ್ಮ್
vijayanagara ಸಾಮ್ರಾಜ್ಯ.
Thank you ಕೊಡ್ಬೇಕು. Thank you.
Thank you so much. ಅಣ್ಣ, ದಾವಣಗೆರೆ ನಿಮ್ಮದು ಇದೆ ಹಂಪಿ. ಓಕೆ, ಇವತ್ತು ಬಂದಿದ್ದೀನಿ. ನಿಮ್ಗೆ ಭಾಳ ಇದೆಲ್ಲ ನೋಡೋದು. ಈಗೇನು ನೋಡ್ತಿದ್ರ, ಇದು ಮಲ್ಲಪ್ಪನ ಗುಡಿ, ಮಲ್ಲಪ್ಪನ ಗುಡಿ ಅಂತ ಇದೆ ನೋಡ್ರಿ. ಊರೆಲ್ಲ ಮಲಗ್ತಿದಾರೆ, ನೋಡ್ಬೋದು ನೀವು ಹೇಗಿದೆ ನೋಡ್ಬೋದು.
ಎಲ್ಲ ಬಿಲ್ವ ಆಗಿದವು. ಇದು ಇಟ್ಟಿಗೆಂಡಿಂದನೂ ನೋಡ್ತಿದ್ದೀರಿ ನೀವು, ಅಂದರೆ ಇವರು ಕಟ್ಟಿರ್ಬೇಕು ಅನ್ಸುತ್ತೆ. ಮತ್ತೆ ಅಣ್ಣ ಇಟ್ಕೊಂಡಿದ್ವು ಅಣ್ಣ ಇವು. ನಿಮ್ಮ ಹೆಸರು ಅಣ್ಣ? ಇದೇ ಊರಣ್ಣ ಹಂಪಿ. ನೀವೆಲ್ಲ ನೋಡಿರ, ಫುಲ್ ತಿರ್ಗಾಡಿರ?
ಹಾ, ನೋಡಿ.
ಒಂದು ಹಂಪೆಗೆಲ್ಲ ಹೋಗ್ರಿ, ಈ ಥರ ನರಸಿಂಹನ ಅವತಾರ, ಈ ಥರ ಸಿಂಹ ಇರೋದು ಆಕೃತಿಗಳು ತುಂಬ ಕಡೆ ನೋಡ್ತೀರ ನೀವು. ನೋಡ್ರಿ ಹಂಪಿ ಜನತೆ ಹೆಂಗೆ ಕುಂತಾರೆ. ಅಂಕಲ್ ನೀವೆಲ್ಲ ಪುಣ್ಯ ಮಾಡಿರಿ ಅಂಕಲ್, ಹಂಪಿಯಾಗಿ ಹುಟ್ಟಿ ಇಂಥ ಇತಿಹಾಸ ಐತೆ, ನಮಗೆ ಗೊತ್ತಿಲ್ಲ, ನಾವು ನಿಮ್ಮನ್ನೆಲ್ಲ ಕೇಳ್ಕೊಂಡು ಹೋಗ್ಬೇಕು. ಆರಾಮ್ ಕೂತ್ಕೊಂಡಿರಿ ನೋಡ್ರಿ.